ಮಲಕ್ಕರ, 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 ಅದಿರೇನ್ರಿ?
ಏನ್ರಿ ಅಕ್ಕೋರ, ಬರ್ರಿ.
ನಾನು ಮೀಶೋದಾಗ ಸೀರೆ ಆರ್ಡರ್ ಮಾಡಿದ್ದೀನಿ ರೀ. ಅವ ಬಂದನ್ರಿ ಈಗ ಸೀರೆ ತೊಗೊಂಡು. ಎಷ್ಟು ಚಂದ ಐತೇನ್ರಿ, ಸೂಪರ್ ಕಾಂಬಿನೇಷನ್ ನೋಡ್ರಿ. ಇದು ಗ್ರೀನ್, ಬಾಟಲ್ ಗ್ರೀನ್ ಸಾರಿ. ಅದಕ್ಕೆ ಬಾರ್ಡರ್ ಗೋಲ್ಡನ್ ಬಾರ್ಡರ್ ಐತ್ರಿ. ಸೂಪರ್ ಅಂದ್ರೆ ಸೂಪರ್ ಐತ್ರಿ. ತೋರಿಸ್ತೀನಿ ರೀ ಬೇಕಾದ್ರೆ ನಿಮ್ಗೆ. ಭಾಳ ಚಂದ ಐತಿ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಓನ್ಲಿ 2000 ರೂಪಾಯಿ ನೋಡ್ರಿ. ಅದಕ್ಕೆ ಒಂದು 500 ರೂಪಾಯಿ ಕಡಿಮೆ ಬಂದವ್ರಿ. ಹಾಗಾಗಿ ಒಂದು 500 ರೂಪಾಯಿ ಇದ್ರೆ ಕೊಡ್ರಲ್ಲ, ನಾಳೆ ಕೊಡ್ತೀನಿ ರೀ ನಿಮಗೆ. ಹ್ಞೂ ರೀ.
ಏ ಅಕ್ಕೋರ, ನಿಂದಿರಲ್ಲ, ನೋಡ್ತೀನಿ ಅದ್ರಾಗ ಏನೈತ್ರಿ. ಮುಂಜಾನೆ 500 ರೂಪಾಯಿ ಇದ್ದಿದ್ದಿಲ್ಲ, ಎಲ್ಲಿ ಹೋದವು ಅನ್ಬೇಕು? ಹಾ.
ಇಲ್ಲ ರೀ ಅಕ್ಕೋರ, 500 ರೂಪಾಯಿ ಏ ಕೊಟ್ಟಿದ್ರೆ ಚಲೋ ಆಕಿತ್ತಲ್ರಿ. ನಾಳೆ ಕೊಡ್ತಿದ್ದೀನಿ ರೀ, ಕೊಟ್ಟಿದ್ರೆ ಚಲೋ ಆಕಿತ್ತು ನೋಡ್ರಿ.
ಯಾ, ಖರೇನೇ ರೀ ಇದ್ದು ರೀ ಅಕ್ಕೋರ.
ಅಯ್ಯ, ಇರ್ಲಿ ಬಿಡ್ರಿ ಅಕ್ಕೋರ, ಅಲ್ಲಿ ಪಕ್ಕದ ಮನೆ ಕೇಳ್ತೀನಿ. ಏನೋ ಮಲಕ್ ಒಂದು 500 ರೂಪಾಯಿ ಕೊಡ್ತಾಳ ಅಂತೇಳಿ ಅಲ್ಲಿದ್ದ ಇಲ್ಲಿ ಬಂದೆ ಕಾಲು ಸಗ ಸುದ್ರಲ್ಲಿ ಇಲ್ಲ ಅಂತಾಳಲ್ಲ ಇವ. ಅಲ್ಲೇ ಪಕ್ಕದ ಮನೆ ಕೇಳಿದ್ರೆ ಚಲೋ ಇತ್ತು. ಸುಳ್ಳು ಅಲ್ಲಿದ್ದ ಈ ಥರ ಬಂದೇವನ. ಏನಿವ, 1 ರೂಪಾಯಿ ಕೊಡೋದಿಲ್ಲ, ಸುಮ್ಮನೆ ಬರೋದು
No, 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 no.
ಒಂದಿನ
ಮನೆ ಕೆಲಸದವಳು ಬರಲಿಲ್ಲ ಅಪ್ಪಿ?
ಇಲ್ಲ ರೀ, ನಾನೇ ಬೈದು ಅವಳನ್ನ ಮನೆಯಿಂದ ಹೊರಗಾಕಿದ್ದೀನಿ.
ಹೊರಗೆ ಹಾಕಿದ್ಯಾ? ಅವಳೇನು ಮಾಡಿದ್ಲು?
ಅವಳು ಏನ್ ಮಾಡಿದಾಳೆ ಗೊತ್ತಾ? ಮೊನ್ನೆ ತಂದ ಹೊಸ ಲೋಟವನ್ನು ಕದ್ಕೊಂಡು ಹೋಗಿದ್ದಾಳೆ.
ನಾನು ಯಾವ ಹೊಸ ಲೋಟ ತರಲಿಲ್ಲ ಅಲ್ವಾ? ಯಾವ ಲೋಟ ಹೇಳು?
ಅದೇ ರೀ, ನಾನು ಮೊನ್ನೆ ಹೋಟೆಲಿಂದ ಕದ್ದು ತನ್ನಲ್ವಾ, ಆ ಲೋಟ.